ಇಷ್ಟೆಲ್ಲ ಬ್ಲೌಸ್ಗೆ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಆಯಿತು. ಟೊ ಒಂದೊಂದಕ್ಕೆ ಒಂದೊಂದು ರೀತಿ ಅಮೌಂಟ್ ಇರುತ್ತೆ. ಒಬ್ಬರೇ ಹನ್ನೊಂದು ಬ್ಲೌಸ್ ಕೊಟ್ಟಿದ್ದರು. ಯಾವ ರೀತಿ ಡಿಸೈನ್ ಮಾಡೋದು ಅಂತ ತುಂಬಾ ಕನ್ಫ್ಯೂಸ್ ಆಯಿತು. ಆದರೂ ಕೂಡ ಎಲ್ಲದೂ ಕೂಡ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ. Hi friends, welcome to my channel. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು please subscribe ಮಾಡಿಕೊಂಡು ವಿಡಿಯೋನ ನೋಡಿ. ಆದಷ್ಟು ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಒಬ್ಬರೇ ಕಸ್ಟಮರು ಹನ್ನೊಂದು ಬ್ಲೌಸ್ನ ಕೊಟ್ಟಿದ್ದರು. ಎಲ್ಲದೂ ಕೂಡ ಒಂದೊಂದಕ್ಕೆ ಒಂದೊಂದು ರೀತಿ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲನೇ ಬ್ಲೌಸ್ ಇದು. ಈ ಬ್ಲೌಸ್ನ ನಾನು ಯಾವ ರೀತಿ ಡಿಸೈನ್ ಮಾಡೋದು ಅಂತ ನನಗೇನೆ ಕನ್ಫ್ಯೂಸ್. ಯಾಕೆಂದರೆ ಅವ್ರು ಯಾವುದಕ್ಕೂ ಕೂಡ ಸೀರೆನೇ ಕೊಟ್ಟಿರಲಿಲ್ಲ, ಹಾಗೇ ಬ್ಲೌಸ್ ಪೀಸ್ಗಳು ಕೊಟ್ಟಿದ್ದರು. ಹಾಗಾಗಿ ಯಾವ ರೀತಿ ಮಾಡೋದು ಅಂದ್ಕೊಂಡಾಗ ಸ್ಲೀವ್ಸಲ್ಲಿ ಸಣ್ಣದಾಗಿ ಪೈಪಿಂಗ್ ಇತ್ತು ಬ್ಲ್ಯಾಕ್ ಕಲರ್ದು. ಅದನ್ನು ಯೂಸ್ ಮಾಡಿಕೊಂಡು ನಾನು ಬ್ಲ್ಯಾಕ್ ಕಲರ್ ಬಟ್ಟೆನೇ ಹಾಕಿ ಪೈಪಿಂಗ್ ಮಾಡಿ ಕಟ್ ವರ್ಕ್ ಮಾಡಿ ಕಟ್ ವರ್ಕ್ ಮಧ್ಯೆ ಒಂದೊಂದು ಬಬಲ್ಸ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಎಲ್ಲದೂ ಕೂಡ ಕ್ಯಾನ್ವಾಸ್ ಹಾಕಿನೇ ನೆಕ್ ಫಿನಿಶಿಂಗ್ ಮಾಡಿದ್ದೀನಿ ಎಲ್ಲ ಬ್ಲೌಸಿಗೂ ಕೂಡ. ಈ ಕಸ್ಟಮರು ಮೊದಲಿಗೆ ನನಗೆ ಒಂದು ಎರಡು ಬ್ಲೌಸ್ ಕೊಟ್ಟಿದ್ದರು. ಅದೆರಡನ್ನ ನೋಡ್ತೀನಿ ಯಾವ ರೀತಿಯಾಗಿ ಸ್ಟಿಚ್ ಮಾಡ್ತೀರಾ, ಫಿನಿಶಿಂಗ್ ಎಲ್ಲ ಯಾವ ರೀತಿ ಬರುತ್ತೆ ಅದನ್ನು ನೋಡ್ಕೊಂಡು ಕೊಡ್ತೀನಿ ಅಂತ ಹೇಳಿದರು. ಆ ಬ್ಲೌಸ್ ಎಲ್ಲ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನಿ ಅಂತ ಅನ್ಸಿದ ಮೇಲೆ ಅವರು ಈ ಬ್ಲೌಸ್ಗಳನ್ನ ಕೊಟ್ಟರು. ಆ ಎರಡು ಬ್ಲೌಸ್ನ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅರ್ಜೆಂಟಲ್ಲಿ ಕೊಟ್ಟು ಅರ್ಜೆಂಟಲ್ಲೇ ಇಸ್ಕೊಂಡ್ಬಿಟ್ರು. ಈಗ ಹನ್ನೊಂದು ಬ್ಲೌಸ್ನ ವೀಡಿಯೋ ಮಾಡ್ತಿದ್ದೀನಿ ನೋಡಿ. ಇದಕ್ಕೆ ಈ ರೀತಿ ಕೆಳಗಡೆ ಕಟ್ ವರ್ಕ್ ಕೊಟ್ಟಿದ್ದೀನಿ, ಬೋಟ್ ನೆಕ್ ಶೇಪ್ ಕೊಟ್ಟಿದ್ದೀನಿ. ಫ್ರಂಟ್ ಎಲ್ಲದಕ್ಕೂ ಕೂಡ ನಾರ್ಮಲ್ಲೇ ಸ್ಟಿಚ್ ಮಾಡಿದ್ದೀನಿ, ಯಾವುದಕ್ಕೂ ಕೂಡ ಫ್ರಂಟ್ ಏನು ಬೋಟ್ ನೆಕ್ನ ಸ್ಟಿಚ್ ಮಾಡಿಲ್ಲ. ಇದಕ್ಕೂ ಕೂಡ ಅಷ್ಟೇ, ಎಲ್ಲ ಬ್ಲೌಸು ಕೂಡ ಅವರು ಸೀರೆ ಕೊಟ್ಟಿರಲಿಲ್ಲ, ಎಲ್ಲದೂ ಕೂಡ ಅವರೇ ಇಟ್ಕೊಂಡು ಫಾಲು ಜಿಜಕ್ಕೆಲ್ಲ ಅವರೇ ಮಾಡಿಕೊಂಡು ಬರೀ ಬ್ಲೌಸ್ಗಳನ್ನ ಮಾತ್ರ ಕೊಟ್ಟಿದ್ದರು ನನಗೆ. ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲ ಡಿಸೈನ್ಸು ಕೂಡ ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಅದು ಕೂಡ ತುಂಬಾ ಖುಷಿಯಾಗುತ್ತೆ. ಕೆಲವೊಬ್ಬರು ಕಸ್ಟಮರು ಏನೂ ಹೇಳಲ್ಲ, ಸುಮ್ಮನೆ ಹಾಗೆ ಬಟ್ಟೆನ ತಗೊಂಡು ಹೊರ್ಟೋಗ್ಬಿಡ್ತಾರೆ. ಕೆಲವೊಬ್ಬರು ಕಸ್ಟಮರು ತುಂಬ ಖುಷಿಯಿಂದ ಹೇಳ್ತಾರೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ, ಚೆನ್ನಾಗಿ ಬಂದೈತೆ ಅಂತ ಹೇಳಿದಾಗ ನಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಇದು ನೋಡಿ, ಇದು ಕೂಡ ಅಷ್ಟೇ, ಸ್ಲೀವ್ಸಲ್ಲಿ ಎರಡು ಕಲರ್ ಬ ಒಂಥರ ಬಟ್ಟೆ ಬಂದಿತ್ತು, ಪೈಪಿಂಗ್ ಥರ ಬಂದಿತ್ತು ಸಣ್ಣದಾಗಿ, ಗ್ರೀನ್ ಮತ್ತು ರೆಡ್ ಎರಡು ಕಲರ್ ಇತ್ತು. ಅದನ್ನು ನೋಡಿ ನಾನು ರೆಡ್ ಕಲರಲ್ಲಿ ಪೈಪಿಂಗ್ ಮಾಡ್ಬೋದು ಇದಕ್ಕೆ ಅಂತ ಅಂದ್ಕೊಂಡು ರೆಡ್ ಕಲರಲ್ಲಿ ಪೈಪಿಂಗ್ ಮಾಡಿ ಈ ರೀತಿಯಾಗಿ ಡಿಸೈನ್ ಮಾಡಿದೆ. ನೋಡಿ, ಈ ರೀತಿ ಬಂದಿದೆ. ಗ್ರೀನ್ ಮತ್ತು ರೆಡ್ ಎರಡೂ ಮಿಕ್ಸ್ ಬಂದಿದೆ. ನಾನು ರೆಡ್ಡನ್ನೇ ಯೂಸ್ ಮಾಡಿ ಈ ರೀತಿಯಾಗಿ ಡಿಸೈನ್ ಮಾಡಿದೆ ಇದಕ್ಕೆ. ಇವಾಗ ಅವರು ಯಾವ್ದು ಇದು ಗೋಲ್ಡ್ ಕಲರ್ ಆಗಿರೋದ್ರಿಂದ ಯಾವುದಕ್ಕೆ ಬೇಕಾದ್ರೂ ರೆಡ್ ಹಾಕಿದ್ರೆ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು ಅಂತ ಹೇಳಿ ನಾನು ರೆಡ್ನ ಹಾಕಿ ಯೂಸ್ ಮಾ ರೆಡ್ ಬಟ್ಟೆನ ಹಾಕಿ ಪೈಪಿಂಗ್ ಮಾಡಿ ಈ ರೀತಿ ಡಿಸೈನ್ ಮಾಡಿದೆ. ಕೆಲವೊಂದು ಸಲ ನಮಗೂ ಕೂಡ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಎಷ್ಟೇ ಬ್ಲೌಸ್ ದಿನಕ್ಕೆ ಸ್ಟಿಚ್ ಮಾಡಿದ್ರೂ ಕೂಡ ಇದಕ್ಕೆ ಯಾವ ರೀತಿ ನೆಕ್ಕಿಡೋದು, ಯಾವ ರೀತಿಯಾಗಿ ನಾವು ಇದನ್ನು ಸ್ಟಿಚ್ ಮಾಡೋದು. ಕಸ್ಟಮರ್ ಅವರೇ ಚಾಯ್ಸ್ ಮಾಡಿ ತಂದ್ಕೊಟ್ಬಿಟ್ರೆ ನಮಗೇನು ಕನ್ಫ್ಯೂಸ್ ಆಗೋಲ್ಲ, ಅವ್ರು ಹೇಳಿದ್ರೆ ನಾವು ಡಿಸೈನ್ ಮಾಡ್ಬೋದು. ಇದು ನೋಡಿ, ಇದು ಒಂದು ಕೂಡ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಕೂಡ ಯಾವ ಕಲರ್ ಏನು ಇರಲಿಲ್ಲ, ಹಾಗಾಗಿ ಹೀಗೇ ಸುಮ್ಮನೆ ಒಂದು ಬೋಟ್ ನೆಕ್ ಶೇಪ್ನ ಕೊಟ್ಟು ಹಾಗೆಯೇ ಒಂಥರ ಡಿಫ್ರೆಂಟ್ ಶೇಪ್ಗಳಿರಲಿ ಅಂತೇಳಿ ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ನೆಕ್ನ ಶೇಪ್ಗಳನ್ನ ಕೊಟ್ಟೆ. ಒಬ್ಬೊಬ್ಬರು ಕಸ್ಟಮರು ಅವರೇ ಚಾಯ್ಸ್ ಮಾಡಿ ಕೊಟ್ಬಿಡ್ತಾರೆ. ಕೆಲವೊಬ್ಬರು ಕಸ್ಟಮರು ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ಸ್ಟಿಚ್ ಮಾಡಿ ಅಂತ ಹೇಳಿದಾಗ ಈ ರೀತಿ ಇಷ್ಟ ಆಗುತ್ತೋ ಇಲ್ವೋ, ಈ ರೀತಿ ಮಾಡಲೋ ಬೇಡವೋ, ಈ ರೀತಿ ಕನ್ಫ್ಯೂಸಲ್ಲೇ ಸ್ಟಿಚ್ ಮಾಡಬೇಕು ಅನಿಸುತ್ತೆ ಕೆಲವೊಂದು ಸಲ. ಅದರಲ್ಲೂ ಹೊಸ ಕಸ್ಟಮರ್, ರೆಗ್ಯುಲರ್ ಕಸ್ಟಮರ್ ಆದರೆ ಇವ್ರು ಯಾವುದೇ ರೀತಿ ಸ್ಟಿಚ್ ಮಾಡಿದ್ರು ಹಾಕೋತಾರೆ ಅನ್ನೋ ನಂಬಿಕೆ ಇರುತ್ತೆ, ಹಾಗಾಗಿ ಸ್ಟಿಚ್ ಮಾಡಿಬಿಡ್ತೀವಿ, ಭಯ ಇರಲ್ಲ. ಹೊಸ ಕಸ್ಟಮರ್ ಆದರೆ ಏನಂತಾರೋ ಏನೋ, ಯಾವ ರೀತಿ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅನ್ನೋದು ನಮಗೂ ಕನ್ಫ್ಯೂಸ್ ಇರುತ್ತೆ. ಇದು ನೋಡಿ, ಇದು ಕೂಡ ಅಷ್ಟೇ, ಸ್ಲೀವ್ಸಲ್ಲಿ ಎರಡು ಲೇಯರಲ್ಲಿ ನೋಡಿ ಈ ಈ ರೀತಿ ಬಾರ್ಡರ್ ಲೇಯರಲ್ಲಿ ಬಂದಿದೆ, ಈ ಥರ ಬಾರ್ಡ್ರ್ ಬಂದಿತ್ತು. ಅದನ್ನು ನೋಡಿಕೊಂಡು ಇವಾಗ ರೆಡ್ ಬಟನ್ ಹಾಕಿ ಈ ರೀತಿ ಕಟ್ ವರ್ಕ್ ಮಾಡಿ ಮಧ್ಯ ಮಧ್ಯೆ ಒಂದು ಬಬಲ್ಸ್ ಕೊಟ್ಟಿದ್ದೀನಿ. ಇದು ಫುಲ್ಲು ಕ್ಲೋಸ್ ನೆಕ್ ಮಾಡಿ ಈ ರೀತಿ ಹಿಂದೆ ಡಿಸೈನ್ ಮಾಡಿದ್ದೀನಿ. ಇದಕ್ಕೆ ಕಟ್ ವರ್ಕ್ ಮಾಡಿ ಮಾಡಿದೆ. ಮಧ್ಯೆ ಮಧ್ಯೆ ಒಂದೊಂದು ಶೋ ಬಟನ್ ಹಾಕಬೇಕು ಅಂತ ಅಂದ್ಕೊಂಡು ಮಾಡಿದೆ, ಜಾಸ್ತಿ ಆಗಿಬಿಡುತ್ತೆ, ಓವರ್ ಆಗಿಬಿಡುತ್ತೆ ಅಂತ ಅನ್ನಿಸ್ತು ನನಗೇನೆ. ಅದಕ್ಕೋಸ್ಕರ ಅದಕ್ಕೆ ಮಧ್ಯೆ ಒಂದೊಂದು ಬಟನ್ ಹಾಕಲಿಲ್ಲ. ಮಧ್ಯೆ ಒಂದು ಲೇಯರಲ್ಲಿ ಕೊಡಬೇಕು ಅಂದ್ಕೊಂಡೆ, ಅದು ಬೇಡ ಅಂತ ಹೇಳಿ ಕಟ್ ವರ್ಕ್ ಮಾಡಿ ಆ ಕಡೆ ಈ ಕಡೆ ಎರಡು ಸೈಡ್ ಕೊಟ್ಟೆ. ಇದು ಒಂದೇ ಕಲರ್ ಆಗಿರೋದ್ರಿಂದ, ಈ ಥರದ್ದೆಲ್ಲ ಒಂದೇ ಕಲರ್ ಆಗಿರೋದ್ರಿಂದ ನೆಕ್ಸ್ಟ್ ಶೇಪ್ಗಳು ಮಾತ್ರ ಬೇರೆ ಬೇರೆ ಚೇಂಜ್ ಮಾಡಿದೆ. ನೋಡಿ, ಇದು ಇದಕ್ಕೆ ಈ ರೀತಿಯಾಗಿ ಶೇಪ್ ಚೇಂಜ್ ಮಾಡಿದ್ದೀನಿ. ಒಂದೊಂದಕ್ಕೂ ಕೂಡ ಒಂದೊಂದು ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಹಾಗೆ ಕೊಂಡಿನ ಕೊಟ್ಬಿಟ್ಟೆ. ಸ್ವಲ್ಪ ಒಂದೊಂದಕ್ಕೆ ಓಪನ್ ಇರಲಿ ಅಂತೇಳಿ ಒಂದೊಂದು ಬ್ಲೌಸ್ಗೆ ಓಪನ್ ಮಾಡಿ ಈ ರೀತಿ ಒಂದು ಶೋ ಬಟನ್ ಹಾಕಿ ಒಂದು ಕೊಂಡಿ ರೀತಿ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲದು ಒಂದೇ ಥರ ಆಗಿಬಿಟ್ರೆ ಕಸ್ಟಮರು ಕೂಡ ಬೇಜಾರಾಗ್ಬಿಡುತ್ತೆ, ಎಲ್ಲ ಒಂದೇ ಥರ ಮಾಡಿಬಿಟ್ಟಿದ್ದಾರೆ, ಸ್ವಲ್ಪ ಡಿಫ್ರೆಂಟ್ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ ಅಂತೇಳಿ ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ಮಾಡಿದೆ. ಅದರಲ್ಲೂ ಹೊಸ ಕಸ್ಟಮರು ಅಂದರೆ ಸ್ವಲ್ಪ ಅವ್ರಿಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡಿಕೊಟ್ರೆ ನೆಕ್ಸ್ಟ್ ಅವರು ನಮಗೆ ಬರುವಂಥ ಚಾನ್ಸ್ ಇರುತ್ತೆ. ಅದಕ್ಕೆ ಅದನ್ನು ನೋಡ್ಕೊಂಡು ಕೂಡ ಸ್ಟಿಚ್ ಮಾಡ್ತೀನಿ. ಕೆಲವೊಂದು ಸಲ ಹೊಸ ಕಸ್ಟಮರ್ ಅಂದರೆ ನೋಡ್ಕೊಂಡೇ ಸ್ಟಿಚ್ ಮಾಡ್ತೀನಿ. ಇದು ಕೂಡ ಹಾಗೇ ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ. ಸಿಲ್ವರ್ ಕಲರ್ದು ಬುಟ್ಟಾಸ್ ಬಂದಿದೆಯಲ್ಲ, ಆ ಬುಟ್ಟಾಸಿಗೆ ಮ್ಯಾಚ್ ಆಗುತ್ತೆ ಅಂತ ಸಿಲ್ವರ್ ಕಲರಲ್ಲಿ ಪೈಪಿಂಗ್ನ ಕೊಟ್ಟಿದ್ದೀನಿ. ಹೊಸ ಕಸ್ಟಮರ್ ಆದರೆ ಸ್ವಲ್ಪ ಭಯ ಇರುತ್ತೆ ನಮಗೂ, ಹೇಗೋ ಏನು ಅಂತ. ರೆಗ್ಯುಲರ್ ಕಸ್ಟಮರ್ ಆದರೆ ಅವ್ರಿಗೆ ಅಭ್ಯಾಸ ಇರುತ್ತಲ್ಲ, ಅವು ನಮಗೆ ಅವ್ರದ್ದು ಬಾಡಿ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಅವ್ರಿಗೆ ಸೂಟ್ ಆಗುತ್ತೆ. ಮತ್ತು ನಾವು ಯಾವುದೇ ರೀತಿ ಡಿಸೈನ್ ಮಾಡಿದ್ರು ಕೂಡ ಹಾಕೋತಾರೆ. ಹೊಸ್ದಾಗಿ ಕಲಿತಿರುವಂಥವ್ರು ಇದನ್ನೆಲ್ಲ ನೋಡ್ಕೋಬೇಕು ನೀವು. ಆ ಕಸ್ಟಮರ್ ಯಾವ ರೀತಿ ಇದ್ದಾರೆ ಅದ್ರ ಮೇಲೆ ನೋಡ್ಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಕೆಲವೊಬ್ಬರು ಕಸ್ಟಮರ್ಗೆ ಕೆಲವೊಬ್ಬರು ಕಸ್ಟಮರ್ಗೆ ಎಷ್ಟೇ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರು ಅಮೌಂಟ್ ಕೊಡುವಾಗ ಅವ್ರಿಗೆ ಬೇಜಾರಾಗ್ಬಿಡುತ್ತೆ. ಅಮೌಂಟ್ ಹೇಳಿದ ತಕ್ಷಣವೇ ಅದು ಚೆನ್ನಾಗಿಲ್ಲ, ಇದು ಹಿಂಗೈತೆ, ಅದು ಹಂಗೈತೆ ಅಂತ ಹೇಳ್ಬಿಡ್ತಾರೆ. ಕೆಲವೊಬ್ಬರು ಕಸ್ಟಮರು ನಿಜವಾಗ್ಲೂ ತುಂಬಾ ಖುಷಿ ಪಡ್ತಾರೆ, ಖುಷಿಪಟ್ಟು ಹೇಳ್ತಾರೆ ಕೂಡ, ಚೆನ್ನಾಗಿ ಸ್ಟಿಚ್ ಮಾಡಿದ್ಯಾ, ಫಿನಿಶಿಂಗ್ ಚೆನ್ನಾಗೈತೆ, ಕರೆಕ್ಟಾಗಿ ಕೂತ್ಕೋತು ಅಂತ ತುಂಬ ಖುಷಿಪಟ್ಟು ಹೇಳ್ತಾರೆ. ಫೋನ್ ಮಾಡೆಲ್ಲ ಕೇ ಹೇಳ್ತಾರೆ ಕೆಲವೊಬ್ಬರು ಕಸ್ಟಮರ್, ಅದು ಇನ್ನೂ ಖುಷಿ ಆಗುತ್ತೆ. ಇದು ನೋಡಿ, ಇದು ಕೂಡ ಅಷ್ಟೇ. ಈ ರೀತಿ ಫ್ಲವರ್ ಬಂದಿರೋದ್ರಿಂದ ಗ್ರೀನ್ ಕಲರ್ ಪೈಪಿಂಗ್ ಏನಾದರೂ ಮಾಡೋಣ ಅಂದ್ಕೊಂಡೆ, ಎಲ್ಲದಕ್ಕೂ ಕೂಡ ಪೈಪಿಂಗೇ ಆಗಿಬಿಡುತ್ತೆ ಬೇಡ ಅಂತೇಳಿ ಈ ರೀತಿ ಶೇಪ್ನ ಕೊಟ್ಟೆ. ಇವ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಬೋಟ್ನೆಕ್ ಶೇಪ್ನ ಕೊಟ್ಟು ಸ್ಟಿಚ್ ಮಾಡಿದೆ ಇದನ್ನು. ಇದು ಕೂಡ ಹಾಗೇನೆ, ಇದು ಕೂಡ ತುಂಬಾ ಚೆನ್ನಾಗಿ ಬಂತು. ಇದಕ್ಕೆ ಒಂಥರ ಮೊಟ್ಟೆ ಶೇಪಲ್ಲಿ ಕೊಟ್ಟೆ ಈ ರೀತಿಯಾಗಿ. ಇದಕ್ಕೆ ಸ್ಲೀವ್ಸಲ್ಲಿ ಏನಿದೆ ಬಟ್ ಮೆರೂನ್ ಕಲರು ಆ ಬಟ್ ಅದು ಆ ಥರ ಬಟನ್ ಹಾಕಬೇಕಿತ್ತು. ಎಮ್ಮಿಂಗ್ ಮಾಡೋ ರೀತಿ ಈ ರೀತಿ ಗೋಲ್ಡ್ ಬಟನ್ ಹಾಕ್ಬಿಟ್ಟಿದ್ದಾರೆ. ಅದನ್ನು ಬಿಚ್ಚಿ ತಿರ್ಗಾ ಮೆರೂನ್ ಕಲರ್ ಬಟನ್ ಹಾಕಿ ಅಂತ ಹೇಳಿದೆ. ಮೆರೂನ್ ಕಲರ್ ಬಟನ್ ಹಾಕಿದರೆ ಚೆನ್ನಾಗಿರ್ತಿತ್ತು, ಗೋಲ್ಡ್ ಹಾಕ್ಬಿಟ್ಟಿದ್ದಾರೆ ಅವರು. ಇದು ನೋಡಿ, ಇದು ಕೂಡ ಸಿಲ್ವರಲ್ಲಿ ಬುಟಾಸ್ ಬಂದಿದೆ ಮತ್ತು ಸಿಮೆಂಟ್ ಕಲರ್ ಬ್ಲೌಸು ಬುಟಾಸು ಸಿಲ್ವರಲ್ಲಿ ಬಂದೈತೆ. ಬೇಡ ಅಂತೇಳಿ ಸುಮ್ಮನೆ ಹೀಗೆ ಒಂದು ಶೇಪ್ನ ಕೊಟ್ಬಿಟ್ಟು ಇದಕ್ಕೂ ಕೂಡ ಒಂದು ಶೋ ಬಟನ್ ಹಾಕಿದ್ದೀನಿ, ಸಿಲ್ವರ್ ಬಟನ್ನ ಹಾಕಿದ್ದೀನಿ. ಕೆಲವೊಂದಕ್ಕೆ ಗೊತ್ತಾಗಲ್ಲ ನಮಗೇನೆ, ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಕೆಲವು ಇದೇ ರೀತಿ ಇರಬೇಕು ಅಂತ ನಾವು ಐಡಿಯಾ ಮಾಡ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ನಾವು ಬಟ್ಟೆ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತೀವೋ ಕಸ್ಟಮರ್ಗೆ ಯಾವ ರೀತಿ ಎಲ್ಲ ಇಷ್ಟ ಆಗುತ್ತೆ, ಅದು ಕಸ್ಟಮರ್ಗೆ ಇಷ್ಟ ಆಗುತ್ತೋ ಇಲ್ವೋ ಇದನ್ನು ನೋಡ್ಕೊಂಡು ಕೂಡ ಸ್ಟಿಚ್ ಮಾಡಬೇಕಾಗತ್ತೆ ನಾವು. ಕೆಲವೊಂದು ಸಲ ಕೆಲವೊಬ್ಬರು ಕಸ್ಟಮರ್ಗೆ ಫಿನಿಶಿಂಗ್ ತುಂಬಾ ಮುಖ್ಯ ಆಗಿರುತ್ತೆ, ಅದನ್ನು ನೋಡ್ಕೋಬೇಕು ನಾವು. ಕೆಲವೊಬ್ಬರು ಕಸ್ಟಮರ್ಗೆ ಫಿನಿಶಿಂಗ್ ಹೇಗಿದ್ರೂ ಪರವಾಗಿಲ್ಲ, ಅಮೌಂಟ್ ಕಡಿಮೆ ಇರಬೇಕು, ಈ ರೀತಿಯೂ ಇರ್ತಾರೆ. ಎಲ್ಲದಕ್ಕೂ ನಾವು ಕೂಡ ಅಡ್ಜಸ್ಟ್ ಆಗಬೇಕಾಗತ್ತೆ ಕೆಲವೊಂದು ಸಲ ಕಸ್ಟಮರ್ಗಳಿಗೆ. ಇದು ನೋಡಿ, ಇದು ಕೂಡ ಅಷ್ಟೇ ನೆಟ್ಟೆಡ್ ಬಟ್ಟೆ ಕೊಟ್ಟಿದ್ದರು. ನೋಡಿ ಸಾಧ್ಯ ಆದರೆ ಸ್ಟಿಚ್ ಮಾಡಿ ಅಂದರು. ಬಟ್ಟೆ ಎಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ಆಗುತ್ತೆ ಪರವಾಗಿಲ್ಲ ಅಂತೇಳಿ ಸ್ಟಿಚ್ ಮಾಡಿದೆ. ನೋಡಿ, ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ, ಇದನ್ನು ಕೂಡ ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ. ಎಲ್ಲದೂ ಕೂಡ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಟೈಲರಿಂಗ್ ಮಾಡ್ತಿದ್ದೀರಾ, ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದ್ರೆ ನೀವು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಕೂಡ ಸ್ಟಿಚ್ ಮಾಡಿ. ಇಲ್ಲ ನಿಮಗೆ ಬೇಡ, ನೀವು ಸ್ಟಿಚ್ ಮಾಡಲ್ಲ ಅನ್ನೋಗಿದ್ರೆ, ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊತೀರಾ ಅನ್ನೋಗಿದ್ರೆ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೋಬೋದು.
ಈ ಎಲ್ಲ ಬ್ಲೌಸ್ ಡಿಸೈನ್ಸ್ ಇಷ್ಟ ಆಗಿದ್ರೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೇ ನೋಡಿ, ಇವಾಗ ಬಟನ್ ಚೇಂಜ್ ಮಾಡಿ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಈ ಕಸ್ಟಮರ್ ಬ್ಲೌಸು ಎಲ್ಲದರಿಂದನೂ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಆಗಿದೆ. ಟೋಟಲಾಗಿ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಆಗಿದೆ. ಕೆಲವೊಂದು ಬ್ಲೌಸ್ಗೆ ಮುನ್ನೂರೈವತ್ತು, ಕೆಲವೊಂದು ಬ್ಲೌಸ್ಗೆ ನಾನ್ನೂರೈವತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.